ಸ್ಕ್ಯಾನ್ ಮಾಡೋ ಮುಂಚೆ ಡೈರೆಕ್ಟ್ ಆಗಿ ಸ್ಟಿಚ್ ಹಾಕೋದು ಅವ್ರದ್ದು ಮೊದಲೇ ನಿಷ್ಕಳಂಕ. ಅವ್ರ ಅಟೆಂಡರ್ ಇದ್ದಾರೆ, ಅಟೆಂಡರ್ ಮೇಲೆ ಆಕ್ಷನ್ ತಗೊಳ್ಳಿ. ಆ ಅಟೆಂಡರ್ ಕೂಡ ಬರ್ತಿಲ್ಲ, ಅವನು ಲೀವ್ ಮೇಲೆ ಇರೋದಂತೆ. ಅವ್ರು ಇರ್ಬೇಕಂತ ಇವಾಗ ಇಷ್ಟೆಲ್ಲ ಪ್ರತಿಭಟನೆ ಆಗ್ತಿಲ್ಲ, ಅಟೆಂಡರ್ ಇಲ್ಲಿ ಯಾಕಿಲ್ಲ?
ಪೇಷಂಟಿಗೆ ಇಲ್ಲಿ ಮಾಡಿ ಡ್ಯಾಮೇಜ್ ಮಾಡಿ ಇದನ್ನ ಮಾಡೋದಕ್ಕಿಂತ ಇದನ್ನ ಮಾಡಿ ಹೈಯರ್ ಸೆಂಟ್ರಿಗೆ ರೆಫರ್ ಮಾಡಬೇಕು ಅಂತೇಳಿ ಅವ್ರ ಪೇಷಂಟ್ ಕಡೆಯವ್ರಿಗೆ ಹೇಳ್ಬಿಟ್ಟು ಇದನ್ನ ಮಾಡಿ.
ಇಮಿಡಿಯೇಟ್ಲಿ ಅದಕ್ಕೆ ಒಂದು ಟೀಮ್ ಒಟ್ಟಿಗೆ ಮಾಡಿಕೊಂಡು ಸಜೆಷನ್ಸ್ ಅವ್ರು ಒಟ್ಟಿಗೆ ನಾಲ್ಕೈದು ಡಾಕ್ಟರ್ ಮಾತಾಡ್ತೀವಿ. ಆಪರೇಷನ್ಗೆ ಒಂದು ಡಾಕ್ಟರ್ ಕರ್ಕೊಂಡು ಅವ್ರು ಇವರಿಗೆ ಹೇಳಿ ಅವ್ರು ಒಟ್ಟಿಗೆ ಕರ್ಕೊಂಡು ಆಪರೇಷನ್.
ಏ, ನಮ್ದಲ್ಲ. ಮೊನ್ನೆ ಬಂದಾಗ ಅಟೆಂಡರ್ ಇದ್ನಲ್ಲ, ಅಟೆಂಡರ್ ಮೇಡಮ್, ಅಟೆಂಡರ್ ಮಾಡಿರೋ ಡಾಕ್ಟರ್ ಇದ್ನಲ್ಲ, ಅವ್ರು ಡೈರೆಕ್ಟ್ ಆಗಿ ಸ್ಟಿಚ್ ಹಾಕೋದು ಅವ್ರು ಅವ್ರು ಮಾಡಿ ಸರಿ, ಅವ್ರದ್ದು ಮಾಡಿದ್ರು ನೆಗ್ಲಿಜೆನ್ಸ್ ನಿಮ್ಗೆ ಕಾಣಿಸ್ತಿಲ್ವಾ? ಅವ್ರ ಮೇಲೆ ನೀವೇನ್ ಕ್ರಮ ತಗೋತೀರಾ?
ಅದೇ
ಅದ್ರ ಬಗ್ಗೆ ಮೇಡಮ್, ಅದ್ರ ಬಗ್ಗೆ ಆಕ್ಷನ್ ತಗೊಂಡು ಒಂದು ವಾರದೊಳಗೆ ಒಂದು ವಾರದೊಳಗೆ ಅವ ಏನ್ ಮಾಡ್ಯಾರ ಅವನ ಬಗ್ಗೆ ಒಂದು ವಾರದಲ್ಲೇ ಅವ್ನಿಗೆ ಏನ್ ಪನಿಷ್ಮೆಂಟ್ ಆಗ್ಬೇಕು ಅದ್ರ ರಿಪೋರ್ಟ್ ನಿಮ್ಗೆ ಕೊಡ್ತೇವೆ.
ಮತ್ತೆ ಅವ್ರ ಮುಂದೆ ಲೀವ್ ಅಲ್ಲಿ ಇದ್ದಾರೆ.
ಹಾ.
ಇಂಟರ್ನಲ್ ಡ್ಯಾಮೇಜ್ ಆಗಿದ್ರೆ ಪೇಷಂಟ್ ಜೀವಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ಅವ್ರು ಇದನ್ನ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಇದನ್ನ ಮಾಡಿದೀವಿ ಅಂತ ಹೇಳಿದ್ರು. ಎನ್ಕ್ವೈರಿ ಮಾಡಿ.
ಚೆಕ್ ಮಾಡ್ತಾರೆ,
ಸರ್ಜನ್ ಬಟ್ಟೆ ಅವರು ಇಲ್ಲಿ ಇರ್ಬೋದು.
ಹಾ, ಇಲ್ಲಿ ಅದು ವೂಂಡ್ ಸ್ಟಿಚ್ ಆಗ ಏನೋ ಅದೇನಿಲ್ಲ, ಅದು ಓವೇರಿಯನ್ ಸಿಸ್ಟ್ ಅಂತ ಇರುತ್ತೆ, ಇದು ಅಂಡಾಶಯದ ಸಿಸ್ಟ್.
ಅಲ್ಲಿ
ಅದು ರಪ್ಚರ್ ಆಗೋದು, ಅದನ್ನು ರಪ್ಚರ್ ಆಗಿ ನೀರು ತೆಗಿಬೋದಿತ್ತು, ತೆಗೆದ್ರೆ ಅದು ಇನ್ಫೆಕ್ಷನ್ ಆಗಿ ಇದಾಗುತ್ತೆ ಅಂತೇಳಿ ಇದಾಗುತ್ತೆ.
ನಿಮಗೆ ನಮಗೆ ಸಹ ನಿಮಗೆ ಎಲ್ಲ ಸಪೋರ್ಟ್ ಮಾಡ್ತಾರೆ ಹೇಳ್ತೀರಿ. ಓಕೆ ಮೇಡಮ್,
ಅಲ್ಲ, ನಿನ್ನೆ ಅವ್ರು ಗಾಬರಿಯಿಂದ ನಿನ್ನೆ ನಮ್ಮ ಪತ್ರ ಗಮನ ಮೂರು ಬಂದಿತ್ತು ಒಂದೂವರೆ ಮಧ್ಯಾಹ್ನ.
ಅಲ್ಲ, ನನಗೆ ಬಂದು ಭೇಟಿ ಆಗಿದ್ರು.
ಅವಾಗ ಸಮಾಧಾನ ಮಾಡಿ ಸಮಾಧಾನ ಮಾಡಿ ನಿಮ್ಗೆ ಕಳಿಸಿದ್ವಿ, ಡಿಸ್ಕಷನ್ ಮಾಡಿ ಅಂತ ಹೇಳಿ ಕಳಿಸಿದ್ವಿ ನಾವು.
ನಾನು ಅದನ್ನ ಅವರ ಪೇಷಂಟ್ ಡಾಕ್ಟ್ರನ್ನ ವಿಚಾರಿಸಿದಾಗ ಪೇಷಂಟಿಗೆ ಇಲ್ಲಿ ಮಾಡಿ ಡ್ಯಾಮೇಜ್ ಮಾಡಿ ಇದನ್ನ ಮಾಡೋದಕ್ಕಿಂತ ಇದನ್ನ ಮಾಡಿ ಹೈಯರ್ ಸೆಂಟ್ರಿಗೆ ರೆಫರ್ ಮಾಡಬೇಕು ಅಂತೇಳಿ ಅವ್ರ ಪೇಷಂಟ್ ಕಡೆಯವ್ರಿಗೆ ಹೇಳ್ಬಿಟ್ಟು ಇದನ್ನ ಮಾಡಿ.
ನಿಮ್ಗೆ ಕರೆಕ್ಟ್
ನಿನ್ನೆ.